Hi my YouTube family, welcome back to new vlog. Bagur ಕುಟುಂಬಕ್ಕೆ ಎಲ್ಲರಿಗೂ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ತುಂಬ ದಿನ ಆಗೋಯ್ತು ವ್ಲಾಗ್ನ ಪೋಸ್ಟ್ ಮಾಡಿ, ಸ್ವಲ್ಪ ಬ್ಯುಸಿ ಆಗಿಬಿಟ್ಟಿದ್ದೆ. ತಿರುಪತಿ ಕೂಡ ಹೋಗ್ಬಿಟ್ಟು ಬಂದ್ವಿ, ಅದು ನೆಕ್ಸ್ಟ್ ವ್ಲಾಗಲ್ಲಿ ಬರುತ್ತೆ ಆಯಿತಾ. ಸಡನ್ನಾಗಿ ಪ್ಲ್ಯಾನ್ ಆಯಿತು, ಗೊತ್ತೇ ಇರಲಿಲ್ಲ ನಮಗೆ ತಿರುಪತಿ ಹೋಗ್ಬೇಕಂತ. ಅಂದರೆ ಟಿಕೆಟ್ ಬೇರೆಯವ್ರದ್ದು ಬುಕ್ ಆಗಿತ್ತು, ಹಾಗಾಗಿ ಅದು ನಮಗೆ ಸಿಕ್ತು. ಹೋಗ್ಬಿಟ್ಟು ದರ್ಶನ ಮಾಡ್ಕೊಂಡು ಬಂದ್ವಿ. ಅದನ್ನು ನೆಕ್ಸ್ಟ್ ವ್ಲಾಗಲ್ಲಿ ಹೇಳ್ತೀನಿ ಎಕ್ಸ್ಪೀರಿಯೆನ್ಸ್ ಹೆಂಗಿತ್ತು ಅಂತ ಹೇಳ್ಬಿಟ್ಟು. ಇದು ಅಮ್ಮನ ಮನೇಲಿ ಇದ್ದಿದ್ದ ಇದ್ದಾಗ ಪಾಪುಗೆ ಒಂದಷ್ಟು ಚಕ್ಲಿ ಮತ್ತು ನಮಗೆ ತಿನ್ನೋಕ್ಕೆ ಸ್ವಲ್ಪ ಖಾರ ಹೆಚ್ಚು ಜಾಸ್ತಿ ಹಾಕಿ ಅದೊಂಥರ ಚಕ್ಲಿ, ಎರಡು ಚಕ್ಲಿ ಮಾಡಿದ್ವಿ ನಾನು ಮತ್ತು ನನ್ನ ತಂಗಿ ಸೇರಿಕೊಂಡು. ಅಮ್ಮ ಎಲ್ಲ ಮಿಕ್ಸ್ ಮಾಡಿಕೊಟ್ಟಿದ್ರು. ಒಂದು ಫುಲ್ ಒಂದು ಮೂರು ಡಬ್ಬದಷ್ಟು ಫುಲ್ ಆಗುವಷ್ಟು ತಿಂಡಿನ ಫ್ರೈ ಮಾಡಿಟ್ವಿ. ಆಮೇಲೆ ಪಾಪು ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿ ಆಟ ಆಡ್ತಾ ಇದ್ದಾನೆ ಅಂತ. ಅಮ್ಮ ಯೋಗ ಕ್ಲಾಸ್ಗೆ ಹೋಗ್ತೀನಿ ಅಂತ ಹೇಳ್ಬಿಟ್ಟು ರೆಡಿಯಾಗಿದ್ದರು, ಆದರೆ ಆಟೋಗಳೇ ಸಿಗಲಿಲ್ಲ. ಸರಿ ಆಯಿತು ಮನೆಯಲ್ಲೇ ಮಾಡೋಣ ಅಂತ ಹೇಳ್ಬಿಟ್ಟು ನನ್ನ ತಂಗಿ ಕರ್ಕೊಂಬಂದು ಟೆರೆಸ್ ಮೇಲೆ ಮಾಡಿಸ್ತಾ ಇದ್ಲಾ. ನನ್ನ ಪಾಪು ಕೂಡ ನೋಡ್ಕೊಂಡು ಅಮ್ಮ ಹೆಂಗೆ ಮಾಡ್ತಾಯಿದ್ದಾರೆ ಹಂಗೆ ನೋಡಿಕೊಂಡು ಅವನು ಕೂಡ ಟ್ರೈ ಮಾಡ್ತಾಯಿದ್ದ ಮಾಡೋದಕ್ಕೆ. ಪಾಪು ಆಟ ಆಡ್ತಾ ಇರೋದು ನೋಡೋದಕ್ಕೆ ಒಂಥರ ಖುಷಿ. ಇಲ್ಲಂತೂ ಫುಲ್ ಎಂಜಾಯ್ ಮಾಡ್ತಾನೆ, ಹೇಳಿದ ಮಾತೇ ಕೇಳಲ್ಲ. ನೋಡಿ ಅಲ್ಲಿ ಅಮ್ಮ ಮಾಡ್ದಂಗೆ ಮಾಡೋದು. ಮೇಘ ಕೂಡ ಹೇಳ್ಕೊಡ್ತಾಯಿದ್ಲು ಹಿಂಗೆ ಮಾಡ್ಬೇಕು ಹಿಂಗೆ ಮಾಡಬೇಕು ಅಂತ. ಅಲ್ಲಿ ನೋಡಿ ಅಲ್ಲಿ ಹೆಂಗೆ ಟ್ರೈ ಮಾಡ್ತಾಯಿದ್ದಾನೆ ಅಂತ ಹೇಳ್ಬಿಟ್ಟು ಅವನು. ಪಾಪುಗೆ ಈ ಥರ ಮೇಘನ ಕೂರಿಸ್ಕೊಂಡು ಓಡಿಸೋದಂದರೆ ತುಂಬ ಇಷ್ಟ. ಈ ಸ್ವಿಂಗ್ ಕಾರಲ್ಲಿ ಅವಳನ್ನ ಕುತ್ಕೋ ಕುತ್ಕೋ ಅಂತ ಹೇಳ್ಬಿಟ್ಟು ಆಟ ಮಾಡಿ ಕೂರಿಸ್ಕೊಂಡು ಓಡಿಸ್ತಾ ಇದ್ದಾನೆ. ಅವ್ನಿಗೆ ಅವಳು ಕೂತ್ಕೊಂಡ್ರೆ ತುಂಬ ಇಷ್ಟ ಆಗುತ್ತೆ. ಅವಳು ಕೂತ್ಕೊಂಡ್ರೆ, ನಾನು ಕೂತ್ಕೊಂಡ್ರೆ ಈ ಥರ, ಇಲ್ಲಾಂದರೆ ಪಾಪು ಬರ್ತಾಳಲ್ಲ ಮಿಣಿಕೆ, ಅವಳು ಕೂತ್ಕೊಂಡ್ರು ಅಷ್ಟೇ ಫುಲ್ ಇಷ್ಟಪಟ್ಟು ಕೂರಿಸ್ಕೊಂಡು ಆಟ ಆಡಿಸ್ತಾನೆ. ಅಪ್ಪಂಗೆ ನೋಡಿ ಅಲ್ಲಿ ಗುದ್ದಿತೀನಿ ಗುದ್ದಿತೀನಿ ಅಂತ ಹೇಳ್ಬಿಟ್ಟು ಇದು ಮಾಡ್ತಾ ಇದ್ದಾನೆ, ಆಟ ಆಡಿಸ್ತಾ ಇದ್ದಾನೆ ಅಪ್ಪನ್ನ. ಪಾಪುಗೆ ಇವಾಗ ಎರಡು ವರ್ಷದ ಮೇಲೆ ಒಂದು ತಿಂಗಳು. ಪಾಪು ಎಷ್ಟು ಮಾತಾಡ್ತಾನೆ ಅಂತ ಹೇಳ್ಬಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕೇಳ್ತಾಯಿದ್ರು ಒಂದಿಬ್ಬರು ಮೂರು ಜನ ಮೂರು ಜನ. ಅಲ್ಲೂ ಕೂಡ ಆನ್ಸರ್ ಮಾಡಿದ್ದೆ ನಾನು. ಒಂದು ಎರಡೆರಡು ಅಕ್ಷರದ ವರ್ಡ್ಗಳನ್ನ ಹೇಳ್ಕೊಟ್ರೆ ಮಾತಾಡ್ತಾನೆ. ಮತ್ತು ಅಪ್ಪ, ಅಮ್ಮ, ಅಜ್ಜಿ, ತಾತ ಅಂತ ಎಲ್ಲ ಕೂಡ ಅದನ್ನು ಕರೀತಾನೆ.
ಆ ಪ ಪ ಆ.
<laughs> ಪಾಪು ವಾಯ್ಸ್ ಓವರ್ ಕೊಡೋ ಟೈಮಲ್ಲಿ ಇಲ್ಲೇ ಇದ್ದ ಅವನು. ಸ್ವಲ್ಪ ಸುಮಾರಾಗಿ ಮಾತಾಡ್ತಾನೆ. ಏನೇನು ಮಾತಾಡ್ತಾನೆ ಅಂತ ಇವಾಗ ಹಾಕ್ತೀನಿ ನೋಡಿ.
ಹೇಳ್ಬಿಟ್ರೆ ಹೋಗಿದಾಗ ಆ ಆ ಹಾ ಹಾ ಎಷ್ಟು ಸರಿಯಾರ ಹೇಳು.
ಅಪ್ಪ, ಮಾಮ, ಮಾಮ, ಅಜ್ಜಿ, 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 ಅವ್ವ, ತಾತ, ಚಿಕ್ಕಿ, ಚಿಕ್ಕಿ, ಅಣ್ಣ, ಅಕ್ಕ, ಅತ್ತೆ, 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 ಆ ಆ ಅ ಆ ಅ ಆ ಅ ಆ.
ಅತ್ತೆ. ಅತ್ತೆ, ಅತ್ತೆ.
ಏಯ್ ಹೇಳಲ್ಲ. ಅ ಆ. ಸ್ಟಾರ್ಟ್ ಮಾಡಿ. ತುಕು ತುಕು ಮಾಡ ಇವಾಗ ನಿಂಗೆ. ತುಕು ತುಕು ಮಾಡ. ತುಕು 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 ತುಕು.
ಗಣೇಶನ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು ನಿನ್ನೆನೇ ಎಲ್ಲ ಗರಿಕೆ ಹಾರ ಎಲ್ಲ ಕೂಡ ಕಟ್ಟಿ ಇಟ್ಟಿದ್ವಿ ನಾನು ಮತ್ತು ಮೇಘ ಸೇರಿಕೊಂಡು. ಅಜ್ಜಿ ಹೋಗಿ ಗರಿಕೆನ ಕುಯ್ಕೊಂಬಂದಿದ್ರು. ದೇ ಗಣೇಶನಿಗೆ ಗರಿಕೆ ಹಾರ ಮಾಡಿಕೊಟ್ರೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಹಾಗೆಯೇ ಅಮ್ಮ ಒಂಬತ್ತನೇ ವಾರ ಇದು ಅನಿಸುತ್ತೆ, ಆರತಿ ಕೂಡ ಮಾಡ್ತಾಯಿದ್ರು ಅವರು ವಾರ ವಾರ ಹೋಗ್ಬಿಟ್ಟು ಮಂಗಳವಾರ. ಸರಿ, ಅದನ್ನು ಕೂಡ ಮಾಡಿಬಿಟ್ಟು ಹಂಗೆ ಪೂಜೆಗೂ ಮಾಡಿಸ್ಕೊಂಡು ಬರೋಣ ಅಂಥೇಳಿ ಹೋಗಿದ್ವಿ. ನೋಡಿ, ನಾವು ಕಟ್ಟಿದ ಗರಿಕೆ ಹಾರ ಕೂಡ ಹಾಕಿ ದೇವ್ರಿಗೆ ಪೂಜೆ ಮಾಡಿದ್ರು. ಮತ್ತು ತಿರ್ಗಾ ನೆಕ್ಸ್ಟ್ ವೀಕ್ ಶನಿವಾರ ಕೂಡ ಅಮ್ಮ ಬೆಣ್ಣೆ ಅಲಂಕಾರ ಮಾಡ್ಸೋಣ ದೇವ್ರಿಗೆ ಅಂತ ಹೇಳ್ಬಿಟ್ಟು ಹಂಗೇನೆ ಐನೂರ್ಗೂ ಕೂಡ ಹೇಳೋಣ ಅಂತ ಹೇಳ್ಬಿಟ್ಟು ಕೇಳ್ಕೊಂಡು ಅಮೌಂಟೆಲ್ಲ ಬಂದ್ವಿ. ಇಲ್ಲಿ ಪಾಪುನು ಕೂಡ ಪ್ರದಕ್ಷಿಣೆ ಹಾಕ್ತಾ ಇದ್ದ ಹರಳಿಕಟ್ಟೆಗೆ. ನೋಡಿ ಅಲ್ಲಿ ನನ್ನ ತಂಗಿ ಜೊತೆ ಸೇರಿಕೊಂಡು. ಅವಳು ಅವಳಿದ್ರೆ ಜಾಸ್ತಿ ಅವಳ ಹತ್ರನೇ ಹೋಗ್ತಾನೆ. ಅವಳು ಗಿಂಡೋದು ಆಟ ಆಡ್ಸೋದು ಜಾಸ್ತಿ ಎಲ್ಲ ಮಾಡ್ತಾಳೆ. ಹಂಗೂ ಅವಳ ಹತ್ರನೇ ಹೋಗಿ ಅವಳ ಹತ್ರನೇ ಇರ್ತಾನೆ. ಇವಾಗ ಪ್ರಸಾದ ಕೂಡ ಕೊಟ್ಟಿದ್ರು ಯಾರೋ, ಅಲ್ಲೇ ಪ್ರಸಾದ ಮಾಡಿ ಅದನ್ನು ಕೂಡ ಇವಾಗ ಕೂತ್ಕೊಂಡು ತಿಂದ್ಬಿಟ್ಟು ದೇವಸ್ಥಾನದಲ್ಲಿ ಒಂದು ಸ್ವಲ್ಪ ಒಂದು ಐದು ಹತ್ತು ನಿಮಿಷ ಕೂತಿದ್ದು ಆಮೇಲೆ ಅಲ್ಲಿಂದ ವಾಪಸ್ ಮನೆಗೆ ಬರ್ತೀವಿ. ಅಮ್ಮನ ಮನೆಗೆ ಬಂದಾಗಿಂದ ಪಾಪುಗೆ ಸರಿಯಾಗಿ ತರಕಾರಿ ಎಲ್ಲ ತಿನ್ನಿಸಿರ್ಲಿಲ್ಲ. ಸರಿ, ಇವತ್ತು ಒಂದು ಸ್ವಲ್ಪ ಪ್ರೋಟೀನ್ ರಿಚ್ ಮಾಡಿ ಮಾಡೋಣ ಅಡುಗೆ ಅಂತ ಹೇಳ್ಬಿಟ್ಟು ಬಂದೆ. ಕೆಳಗಡೆ ಅಮ್ಮ ಎದ್ದೊಳಿಸ್ಬಿಟ್ಟು ಕಳಿಸಿದ್ರು, ಮಲ್ಕೊಂಬಿಟ್ಟಿದ್ದೆ ನಾನು. ಇದೊಂದು ಕುಕ್ಕರ್ ಒಳಗಡೆ ಒಂದು ಸ್ವಲ್ಪ ಅಕ್ಕಿ ಮತ್ತು ಒಂದು ಸ್ವಲ್ಪ ಹೆಸ್ರುಬೇಳೆ ತೊಗೊಂಡಿದ್ದೀನಿ. ಇದನ್ನೆಲ್ಲ ನೀಟಾಗಿ ವಾಶ್ ಮಾಡಿಕೊಂಡು ಆಮೇಲೆ ಇದನ್ನು ಉದ್ದುದ್ದ ಕಟ್ ಮಾಡಿದ್ನಲ್ಲ ತರಕಾರಿ, ಇದನ್ನೆಲ್ಲ ಒಂದು ಬಾಕ್ಸ್ ಒಳಗೆ ಹಾಕಿದ್ದೀನಿ. ಇದಕ್ಕೆ ಒಂದೇ ಒಂದು ಚೂರು ಸಾಲ್ಟ್ ಹಾಕಿದ್ದೀನಿ ಅಷ್ಟೇ. ಆಮೇಲೆ ಅದು ಪಲ್ಯ ಥರ ಫ್ರೈ ಮಾಡ್ತೀನಿ, ಅವ್ನಿಗೆ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ ಅಂತ. ಇದರೊಳಗಡೆ ಇವಾಗ ಬೀನ್ಸ್ ಮತ್ತು ಇದು ಹೀರೆಕಾಯಿ ಮತ್ತು ಹೆಸ್ರುಬೇಳೆ ಮತ್ತು ಒಂಚೂರು ಅಕ್ಕಿ ಅದನ್ನು ಕೂಗಿಸ್ಕೊಂಡು ಸ್ಮ್ಯಾಶ್ ಮಾಡ್ತೀನಿ. ಆಮೇಲೆ ಪಲ್ಯ ಕೂಡ ಮಾಡ್ಕೊಂಡು ತಿನ್ನಿಸ್ತೀನಿ. ಅದು ಮಾಡಿದ ರೆಕಾರ್ಡ್ ಮಾಡಿದ್ದೆ, ಆದರೆ ಅದು ಮಿಸ್ ಆಗಿಬಿಟ್ಟಿದೆ ಕ್ಲಿಪ್ಪು. ಚೆನ್ನಾಗಾಗಿತ್ತು, ಅವನು ಕೂಡ ಇಷ್ಟಪಟ್ಟು ತಿಂದಿದ್ದ. ಮತ್ತು ನಮ್ಮೂರಲ್ಲಿ ಈ ಸಲ ತುಂಬ ದೊಡ್ಡ ಗಣಪತಿ ಕೂರಿಸಿದ್ರು. ಮತ್ತು ಅಲ್ಲೇ ಊಟಕ್ಕೆ ಕೂಡ ಅರೇಂಜ್ ಮಾಡಿದರು ಗಣಪತಿ ಬಿಡೋ ನೆಕ್ಸ್ಟ್ ಡೇ, ಹಿಂದಿನ ದಿನ. ಅಂದರೆ ಅವತ್ತೇ ಎತ್ತಿದ್ರು, ನೆಕ್ಸ್ಟ್ ಡೇ ಎತ್ತಿದ್ರು. ಇವತ್ತು ಹೋಗಿ ಊಟ ಮಾಡ್ಕೊಂಬಂದ್ವಿ. ನೆಕ್ಸ್ಟ್ ಡೇ ಗಣೇಶನ ವಿಸರ್ಜನೆ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು ಎತ್ ತೆಗಿತಾರೆ. ಆಮೇಲೆ ಊರಲ್ಲೆಲ್ಲ ಮೆರವಣಿಗೆ ಮಾಡಿ ಆಮೇಲೆ ಕೆರೆ ಒಳಗಡೆ ಬಿಡೋದು. ಊಟ ಅಂತೂ ತುಂಬ ಚೆನ್ನಾಗಿತ್ತು. ಪುಳಿಯೋಗರೆ, ಅನ್ನ ಸಾಂಬಾರು, ಪಾಯಸ, ಬೂಂದಿ ಎಲ್ಲ ಕೂಡ ಮಾಡಿದರು. ಬೂಂದಿ ತರಿಸಿದ್ರು, ಅಂದರೆ ಪಾಯಸ ಮಾಡಿದ್ರಲ್ಲ, ತುಂಬ ಚೆನ್ನಾಗಿತ್ತು ಊಟ ಕೂಡ. ಪಾಪು ಕೂಡ ಎಷ್ಟು ಚೆನ್ನಾಗಿ ಅವ್ನು ತಿಂತಾ ಇದ್ದಾನೆ ನೋಡಿ, ಹಪ್ಳ ಎಲ್ಲ ಎತ್ಕೊಂಡು ತಿನ್ಕೊಂಡು ಕೂತಿದ್ದ. ಆರಾಮಾಗಿ ಕೂತ್ಕೊಂಡು ಊಟ ಎಲ್ಲ ಮಾಡ್ಕೊಂಡು ಅಲ್ಲೇ ಆಮೇಲೆ ಮನೆಗೆ ಬಂದ್ವಿ. ನೆಕ್ಸ್ಟ್ ಡೇ ಬೆಳಗ್ಗೆನೇ ನಾನು ವಾಪಸ್ ಬೆಂಗಳೂರಿಗೆ ಬಂದೆ. ನಾನು ಮತ್ತು ನನ್ನ ತಂಗಿ, ಪಾಪು ಮೂರು ಜನನು. ತುಂಬ ದಿನ ಆಗೋಗಿತ್ತಲ್ಲ ಅಮ್ಮನ ಮನೆಗೆ ಹಬ್ಬಕ್ಕೆ ಅಂತ ಹೋಗಿದ್ದು, ಒಂದು ಹತ್ತು ದಿನ ಅಲ್ಲೇ ಉಳ್ಕೊಂಬಿಟ್ಟಿದ್ದೆ.
ಇವತ್ತು ಸ್ವಲ್ಪ ಅರ್ಜೆಂಟ್ ಅರ್ಜೆಂಟ್ ಇದ್ದೀನಿ. ಯಜಮಾನ್ರು ಜೆ ಪಿ ನಗರ್ ಬರೋಕೆ ಹೇಳಿದ್ದಾರೆ. ಇದು ಫಸ್ಟ್ ಟೈಮ್ ಅನಿಸುತ್ತೆ ನಾನು ಒಬ್ಬಳೇ ಟ್ರಾವೆಲ್ ಮಾಡ್ತಾ ಇರೋದು, ಪಾಪುನ ಎತ್ಕೊಂಡು. ಅದನ್ನು ಹಾಗೆ ಒಬ್ಬಳೇ ಒಂದು ಎರಡು ಸಲ ಟ್ರಾವೆಲ್ ಮಾಡಿದ್ದೆ ಅಷ್ಟೇ. ಎರಡು ಸಲ ಅಂದರೆ ನಿಮ್ಗೆ ಗೊತ್ತಾಗಿರುತ್ತೆ, ಎಂಟು ವರ್ಷದಲ್ಲಿ ಎರಡು ಮೂರು ಸಲ ಅಷ್ಟೇ ಟ್ರಾವೆಲ್ ಮಾಡಿರೋದು ನಾನು. ಒಬ್ಬಳೇ ಈಚೆ ಹೋಗಲ್ಲ, ಒಂಥರ ಭಯ ಭಯ ಈಚೆ ಹೋಗೋಕ್ಕೆ, ಇಷ್ಟಪಡಲ್ಲ ಅಲ್ಲಿ ನಾನು ಅಲ್ಲಿ ಜಾಸ್ತಿ ಸಲ ಒಬ್ಬಳೇ ಹೋಗೋದನ್ನು. ಇವಾಗ ರೆಡಿ ಆಗಿದ್ದೀನಿ, ನಾನು ಪಾಪು ಇಬ್ಬರು ಹೊರಡ್ತಾ ಇದ್ದೀವಿ. ಯಜಮಾನ್ರು ಅಲ್ಲಿ ಸಿಗ್ತಾರೆ ಜೆ ಪಿ ನಗರಲ್ಲಿ. ಇವಾಗ ರೆಡಿ ಆಲ್ಮೋಸ್ಟ್. ಪಾಪುಗೆ ಹಾಲು ನೀರು ಪ್ಯಾಕ್ ಮಾಡ್ಕೊಂಡಿದ್ದೀನಿ. ಇವಾಗ ಹೊರಡ್ತೀವಿ.
ನಂಗೆ ಅದೇನೋ ಗೊತ್ತಿಲ್ಲ, ಒಬ್ಬಳೇ ಹೋಗೋದಂದರೆ ಬಸ್ ಹತ್ತೋದು ಇಳಿಯೋದು ಆ ಟೈಮಲ್ಲಿ ಸ್ವಲ್ಪ ಭಯ ಆಗುತ್ತೆ ನನಗೆ. ಪಾಪು ಬೇರೆ ಇರ್ತಾನಲ್ಲ. ಇಲ್ಲ ಅಂದಿದ್ರೂ ಕೂಡ ನಾನು ಒಬ್ಬಳೇ ಯಾವತ್ತೂ ಹೊರಗಡೆ ಅಷ್ಟೊಂದು ಹೋಗಲ್ಲ, ಇಷ್ಟಪಡಲ್ಲ ಹೊರಗಡೆ ಹೋಗೋದು. ಇಲ್ಲಿ ಎರಡು ಬಸ್ನ ಕ್ಯಾಚ್ ಮಾಡಿ ಆಮೇಲೆ ಅಲ್ಲಿ ಹೋಗಿ ಯಜಮಾನ್ರು ಸಿಕ್ಕಿದ್ರು. ಅಲ್ಲಿಂದ ತಿರ್ಗಾ ಹೊರಡ್ತಾ ಇದ್ದೀವಿ. ಒಂದು ಫಂಕ್ಷನ್ ಇತ್ತು, ಸೀಮಂತ ಫಂಕ್ಷನು. ಸರಿ ಆಯಿತು ಹೋಗೋಣ ಅಂತ ಹೇಳಿ ಹೊರಟಿದ್ದು. ಯಜಮಾನ್ರು ಕಾಯ್ತಾಯಿದ್ರು ಬಸ್ ಸ್ಟ್ಯಾಂಡ್ ಈಚೆ. ಎರಡು ಬಸ್ನ ಕ್ಯಾಚ್ ಮಾಡಿಕೊಂಡು ಕೊನೆಗೆ ಅಲ್ಲಿಗೆ ಬಂದು ತಲುಪಿದೆ. ಆಮೇಲೆ ಫಂಕ್ಷನ್ ಕೂಡ ಚೆನ್ನಾಗಿತ್ತು. ಫಂಕ್ಷನಲ್ಲಿ ಕೂಡ ಹೋಗಿ ಊಟ ಮಾಡಿಕೊಂಡು ಆಮೇಲೆ ಅಲ್ಲಿಂದ ವಾಪಸ್ ಬರಬೇಕಾದ್ರೆ ವಾಪಸ್ ಬರಬೇಕಾದ್ರೆ ಪಾಪುನೂ ಕೂಡ ಒಂದು ಸ್ವಲ್ಪ ಆಟ ಆಡ್ಸ್ಕೊಂಬರೋಣ ಅಂಥೇಳಿ ಪಾರ್ಕಿಗೆ ಕೂಡ ಕರ್ಕೊಂಡು ಹೋಗಿದ್ವಿ. ಅಂದರೆ ಅದೇ ರೋಡಲ್ಲಿ ಬರ್ತಾ ಇದ್ವಲ್ಲ, ಅವನು ಪಾರ್ಕ್ ಕಡೆ ತೋರಿಸ್ತಾ ಇದ್ದ. ಸರಿ ಆಯಿತು ಒಂದು ಸ್ವಲ್ಪ ಆಟ ಆಡ್ಸೋಣ ಅಂತ ಯಜಮಾನ್ರು ಆಟ ಆಡಿಸ್ತಾಯಿದ್ರು. ನಾನು ಕೂತ್ಕೊಂಡಿದ್ದೆ, ಬ್ಯಾಗೆಲ್ಲ ಇತ್ತು, ಹಾಗಾಗಿ ಬ್ಯಾಗ್ ನೋಡ್ಕೊಂಡು ಕೂಚ ಕೂತ್ಕೊಂಡಿದ್ದೆ. ಇಲ್ಲಾಂದರೆ ನಾನು ಕೂಡ ಹೋಗಿ ಅವನ ಜೊತೆ ಒಂದು ಸ್ವಲ್ಪ ಹೊತ್ತು ಆಟ ಆಡಿಸ್ತಾ ಇದ್ದೆ. ಅವನು ಫುಲ್ಲು ಎಂಜಾಯ್ ಮಾಡ್ತಾಯಿದ್ದ ಪಾರ್ಕಲ್ಲಿ, ನಾನು ರೆಸ್ಟ್ ಮಾಡ್ಕೊಂಡು ಕೂತಿದ್ದೆ. ನೆಕ್ಸ್ಟ್ ವ್ಲಾಗಲ್ಲಿ ನಿಮಗೆ ತಿರುಪತಿಗೆ ಹೋಗಿದ್ದೆಲ್ಲ ಕೂಡ ತೋರಿಸ್ತೀನಿ ಆಯಿತಾ. ಹೋಗಿ ಚೆನ್ನಾಗಿ ದರ್ಶನ ಮಾಡ್ಕೊಂಡು ಬಂದ್ವಿ, ತುಂಬ ಚೆನ್ನಾಗಿತ್ತು. ಸರಿ, ಈ ವ್ಲಾಗ್ನ ಇಲ್ಲೇ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ವಿಡಿಯೋ ಇಷ್ಟ ಆಗಿದ್ದರೆ ನಮ್ಮ ವಿಡಿಯೋಗೆ ಲೈಕ್ ಮಾಡಿ, ಮತ್ತು ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೆ ವಿಡಿಯೋನ ಶೇರ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಕ್ಕೆ ದುಡ್ಡೇನು ಖರ್ಚಾಗಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಬಾಯ್.